मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನೀವು ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ, ಭಾರತದ ಒಂದು ರಾಜಕಾರಣದಲ್ಲಿ ಒಂದು ದೊಡ್ಡ ಬಿರುಗಾಳಿ ಎಬ್ಬಿಸತಕ್ಕಂಥ ಸುದ್ದಿ ಏನಂದ್ರೆ, ಯು ಎಸ್ ಏಡ್ ಅಂದ್ರೆ ಯು ಎಸ್ ಏಡ್ ಅಮೆರಿಕ ಸಹಾಯ. ಅಮೆರಿಕ ಸಹಾಯದಿಂದ ಭಾರತದಲ್ಲಿ ಚುನಾವಣಾ ಮತದಾರ ಸಂಖ್ಯೆಯನ್ನು ಹೆಚ್ಚಿಸಕ್ಕೆ ಅಂತ ಹೇಳಿ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಅಂದ್ರೆ ಅದು ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿ, ನೂರ ಎಂಬತ್ತೇಳು ಕೋಟಿ ರೂಪಾಯಿನ ಹೆಚ್ಚಳ ಮಾ ಕೊಟ್ಟಿದ್ದಾರೆ ಅಮೆರಿಕ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಮತ್ತು ಡೊನಾಲ್ಡ್ ಟ್ರಂಪ್ ಅವರು ಕೂಡ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದು, ನಾವ್ಯಾಕೆ ಇಂಡಿಯಾಗೆ ನೂರ ಎಂಬತ್ತೆರಡು ಕೋಟಿಯನ್ನ ಕೊಡ್ಬೇಕು, ಅವರು ನಮ್ಮ ಈ ದೇಶದಲ್ಲಿ ಈ ವಿಶ್ವದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಹಾಕುವಂತ ದೇಶ ಅದು, ಅವರು ನಾವು ನಾವ್ಯಾಕೆ ಅವ್ರಿಗೆ ಆ ಈ ನೂರ ಎಂಬತ್ತೆರಡು ಕೋಟಿನ ಕೊಟ್ಟು ಅವರು ಮತದಾನ ಮತದಾನ ಸಂಖ್ಯೆನ ಹೆಚ್ಚಳ ಮಾಡ್ಬೇಕು, ಬಹುಶಃ ಈ ಹಣವನ್ನ ಕೊಟ್ಟವರು ಭಾರತದಲ್ಲಿ ಬೇರೆ ಸರ್ಕಾರನ ತರೋದಕ್ಕೆ ಪ್ರಯತ್ನ ಮಾಡ್ತಿದ್ರು ಅಂತ ಹೇಳಿ ಮೋದಿಯ ಪರ ಬ್ಯಾಟಿಂಗ್ ಅನ್ನ ಬೀಸಿದ್ರು. ಇದು ಬಹಳ ದೊಡ್ಡ ಮಟ್ಟದ ಚರ್ಚೆಯನ್ನು ಹುಟ್ಟು ಹಾಕಿತ್ತು. ಇದಾದ ನಂತರ ಅಮಿತ್ ಮಾಳವಿಯ, ಬಿಜೆಪಿಯ I T cell ಮುಖ್ಯಸ್ಥ, ಇವರೆಲ್ಲ ಒಂದು ನೋಡಿ ದೇಶವನ್ನ ದೇಶದ ವಿರುದ್ಧ ಸಂಚು ರೂಪಿಸ್ತಾ ಇದ್ದಾರೆ, ರಾಹುಲ್ ಗಾಂಧಿ ಒಬ್ಬ ದೊಡ್ಡ ದೇಶದ್ರೋಹಿ ಅಂತೆಲ್ಲ ಮಾತನಾಡಿದ್ರು. ಮತ್ತೆ ಅದೆಲ್ಲ ಕೂಡ ಈ ಒಂದು ವಾರ ಗುಲಾಮಿ ಮೀಡಿಯಾ ಈ ಈ ಒಂದು ಇದನ್ನ ಪ್ರಾಪಗಂಡವನ್ನ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿದ್ರು. ಈ ಹೆಚ್ಚು ಪ್ರಚಾರ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಮೀಡಿಯಾ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇಂಡಿಯನ್ ಎಕ್ಸ್ಪ್ರೆಸ್. ಇಂಡಿಯನ್ ಎಕ್ಸ್ಪ್ರೆಸ್ ಬಹುಶಃ ಸಾಕಷ್ಟು ಒಂದು ಹಳೆಯ ಪತ್ರಿಕೆ. ಈ ಹಳೆಯ ಪತ್ರಿಕೆ ಒಂದು ತನಿಖಾ ಒಂದು ವರದಿಯನ್ನ ಮಾಡಿದೆ. ಏನು ಅವರು ಇವತ್ತು ಹೆಡ್ಲೈನ್ ಕೊಟ್ಟಿದ್ದಾರೆ, ನೀವು ಸ್ಕ್ರೀನ್ ಅಲ್ಲಿ ಕೂಡ ನೋಡಬಹುದು. ಏನು ಅಂದ್ರೆ, Team Musk flags Trump waves but fact check. Elon Musk, Trump ಇವರಿಬ್ರು ಹೇಳಿದ್ದು ಒಂದು ಸುಳ್ಳು ಅದು ಅಂತ ಹೇಳಿ ಈ ಫ್ಯಾಕ್ಟ್ ಚೆಕ್ ಬಹಿರಂಗಪಡಿಸಿದೆ. ಏನು ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಅಂದ್ರೆ ನೂರ ಎಂಬತ್ತೇಳು ಕೋಟಿ ಏನು ಇಂಡಿಯಾ ಕೊಟ್ಟಿದ್ದು ವೋಟರ್ ಟರ್ನ್ಔಟ್ ಅಂದ್ರೆ ವೋಟರ್ ಟರ್ನ್ಔಟ್ ಜಾಸ್ತಿ ಮಾಡಕ್ಕೆ. ಇದು ಇಂಡಿಯಾ ಕೊಟ್ಟಿದ್ದಲ್ಲ, it was not for it was not India, it is for Bangladesh. ಇದು foreign foreigns fund management dot com ಅಂತ ಹೇಳಿ ಅಮೆರಿಕದ ವೆಬ್ಸೈಟ್ ನೀವು ನೋಡಿದ್ರೆ ಅದು ಸಿಗುತ್ತೆ. ಆ ವೆಬ್ಸೈಟ್ ಅನ್ನು ನೋಡಿನೇ ಈ ಒಂದು ರಿಪೋರ್ಟ್ ಅನ್ನ ಮಾಡಲಾಗಿದೆ.
ಏನು ಎಳೆದು ಇವತ್ತು ಸ್ವತಃ ಉಪರಾಷ್ಟ್ರಪತಿನೇ ಅಖಾಡಕ್ಕಿಳಿದ್ರು, ಕಾಂಗ್ರೆಸ್ ದೇಶದ್ರೋಹಿ ಪಕ್ಷ, ಕಾಂಗ್ರೆಸ್ ರಾಹುಲ್ ಗಾಂಧಿ ದೇಶದ್ರೋಹಿ. ಒಟ್ಟಿನಲ್ಲಿ ಬಿಜೆಪಿಯವರಿಗೆ ಏನು ನರೇಂದ್ರ ಮೋದಿಯವರು ಅಮೆರಿಕದಲ್ಲಿ ಆಗಿರ್ತಕ್ಕಂಥ ಅವ್ರಿಗೆ ಆಗಿರ್ತಕ್ಕಂಥ ಅವಮಾನ ಇವೆಲ್ಲವನ್ನ ಆ ಒಂದು ಪಕ್ಕಕ್ಕಿಟ್ಟು ಅದನ್ನ ಮುಚ್ಚಾಕೋದಕ್ಕೆ ಒಂದು ಅಸ್ತ್ರವನ್ನ ಡೊನಾಲ್ಡ್ ಟ್ರಂಪ್ ಇವರು ಕೊಟ್ರು. ಸೊ ಆ ಅಸ್ತ್ರ ಏನಪ್ಪಾ ಅಂದ್ರೆ twenty million dollar, twenty one million dollar. Why Donald Trump ಹೇಳ್ತಾರೆ, ಆ ಪತ್ರಿಕಾಗೋಷ್ಠಿ ನಾವು ಹಾಕಿದೀವಿ ನಮ್ಮ ಚಾನಲ್ ನೋಡಿ ನೀವು ಅದನ್ನ. Donald Trump himself in a speech in Miami Wednesday said, why do we need to spend twenty twenty one million dollar for voter turnout in India? Wow, twenty one million dollar. I guess they were trying to get somebody else elected. ಅಂದ್ರೆ ಕೊಟ್ಟಿರೋರು ಇನ್ನೊಬ್ರು ಯಾರೋ ಸೆಲೆಕ್ಟ್ ಆಗ್ಬೇಕು ಅಂತ ಹೇಳಿ ಕೊಡ್ತಾ ಇರೋ, ವೈ ನಾವ್ಯಾಕೆ ಟರ್ನ್ ಔಟ್ ಮಾಡ್ಬೇಕು? Since the Trump administration Department of Government Efficiency, DOGE, announced February sixteenth, ಹದಿನಾರನೇ ತಾರೀಕು ಅನೌನ್ಸ್ ಮಾಡೋದು, that it had cancelled among a string string of projects U S aid funding twenty one million for voter turnout in India. ಇದನ್ನ ಎಲಾನ್ ಮಸ್ಕ್ ಅವರು ಕೂಡ ಟ್ವೀಟ್ ಮಾಡಿದ್ರು ಮತ್ತು ಟ್ರಂಪ್ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು. ಬಿಜೆಪಿ ಹ್ಯಾಸ್ ಅಕ್ಯೂಸ್ಡ್, ಅವ್ರು ಹೇಳಿದ ತಕ್ಷಣನೇ BJP within a fraction of second Amit Malviya, ಈ ದೇಶದ ಅತಿ ದೊಡ್ಡ ಸುಳ್ಳುಗಾರ, ಮೋದಿಯನ್ನ ಮೋದಿಯ ಅಪ್ಪ ಮೋದಿಯ ಅಪ್ಪ ಯಾರು ಅಂದ್ರೆ ಸುಳ್ಳು ಹೇಳೋದ್ರಲ್ಲಿ ಅಮಿತ್ ಮಾಳವಿಯ. ನೀವು ಬಿಜೆಪಿಗರಾಗ್ಬೇಕು ಅಂದ್ರೆ ಆರ್ ಎಸ್ ಆರ್ ಎಸ್ ಎಸ್ ಆಗ್ಬೇಕು ಅಂದ್ರೆ ನಿಮ್ಗೆ ಒಂದೇ ಒಂದು ಮಾನದಂಡ ಇರ್ಬೇಕು, ಸುಳ್ಳು ಹೇಳ್ಬೇಕು, ಜಾಸ್ತಿ ಜಾಸ್ತಿ ಸುಳ್ಳು ಹೇಳ್ಬೇಕು. ಅತಿ ಹೆಚ್ಚು ಸುಳ್ಳು ಹೇಳಿದ್ರೆ ಮತ್ತೆ ಹೆಚ್ಚು ಪರಿಣಾಮಕಾರಿ ಸುಳ್ಳು ಹೇಳಿದ್ರೆ ನೀವು ಬೇಗ R S S BJP leader ಆಗ್ಬೋದು. ಆ ಲೀಡರ್ ಆಗ ಸ್ವತಃ ಮೋದಿ ಮತ್ತು ಅಮಿತ್ ಮಾಳವಿಯ ಇದಕ್ಕೆ ಸಾಕ್ಷಿ. ಇನ್ನು ರೂಲಿಂಗ್ ಬಿಜೆಪಿ ಏನೋ ಏನ್ ಮಾಡ್ತು, ಕಾಂಗ್ರೆಸ್ ಅನ್ನ ಟೀಕೆ ಮಾಡ್ತು, ಇದಕ್ಕೆ ದೇಶದ್ರೋಹಿ ಪಕ್ಷ ಅಂದ್ರೆ ರಾಹುಲ್ ಗಾಂಧಿ ದೇಶದ್ರೋಹಿ ಅಂತ ಕರೆದ್ರು. ಟ್ರಂಪ್ ಹೇಳಿಕೆ ಕೊಟ್ಟಿದ್ದು, why do we need to spend twenty one million dollar vote turnout India ಅಂತ ಕೇಳಿದ್ರು. ಮತ್ತು ಅದು ಆ ದೇಶ ತುಂಬಾ ಹೆಚ್ಚು ಟ್ಯಾಕ್ಸ್ ಅನ್ನ ಹಾಕುತ್ತೆ, ನಾವ್ಯಾಕೆ ಅವ್ರಿಗೆ ದುಡ್ಡನ್ನು ಕೊಡ್ಬೇಕು ಅಂತ ಕೂಡ ಕೇಳಿದ್ರು. ಆದ್ರೆ ಫ್ಯಾಕ್ಟ್ ಚೆಕ್ ಎಲ್ಲ ಕಡೆ ಏನ್ ಮಾಡಿದ್ರು, ಎಲ್ಲರೂ ಕಾಂಗ್ರೆಸ್ ನ ಮತ್ತು ರಾಹುಲ್ ಗಾಂಧಿ ಅವರನ್ನ ನಿರಂತರವಾಗಿ ಬೈಯಕ್ ಶುರು ಮಾಡಿದ್ರು. ಆದ್ರೆ ಫ್ಯಾಕ್ಟ್ ಚೆಕ್ ಮಾಡಿದ್ರೆ ಏನ್ ಏನಿದೆ fact check, twenty one million records accessed by the Indian Express show was sanctioned in twenty twenty-two for Bangladesh, not India. So ಅಲ್ಲಿಗೆ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಬಾಂಗ್ಲಾದೇಶಕ್ಕೆ ಹೋದ್ರೆ ಏನಾಗುತ್ತೆ ಅಲ್ಲಿ? ಬಾಂಗ್ಲಾದೇಶ್ ಅಂದ್ರೆ ನಮ್ಮ ದೇಶದ ಪಕ್ಕದಲ್ಲೇ ಇರ್ತಕ್ಕಂಥ ದೇಶ. ಯಾವಾಗ್ಲೂ ಅಮೆರಿಕ ಬಾಂಗ್ಲಾವನ್ನ ಪಾಕಿಸ್ತಾನವನ್ನ ಇಟ್ಕೊಂಡು ನಮ್ಮ ದೇಶವನ್ನು ಹಣಿಯಕ್ ಪ್ರಯತ್ನ ಮಾಡುತ್ತೆ. ನಮ್ಮ ದೇಶಗಳ ಮೂಲಕ ಚೀನಾವನ್ನ ಹಣಿಯೋದಕ್ಕೆ ಅಮೆರಿಕ ಪ್ರಯತ್ನ ಮಾಡ್ತಾ ಇರುತ್ತೆ. ಇದು ವಿದೇಶಾಂಗ ನೀತಿ ಗೊತ್ತಿರೋರ್ಗೆ ಅರ್ಥ ಆಗುತ್ತೆ. ಆದ್ರೆ ಮೋದಿಗೆ ಯಾವ ನೀತಿಯೂ ಗೊತ್ತಿಲ್ಲ, ಗೊತ್ತಿರೋದು ಒಂದೇ ಅದಾನಿ ನೀತಿ. ಮತ್ತು ಆರ್ ಎಸ್ ಎಸ್ ಗೊತ್ತಿರೋದೇ ಒಂದು ಹಿಂದೂ ರಾಷ್ಟ್ರ ನೀತಿ, ಹಿಂದುತ್ವದ ನೀತಿ. ಅವ್ರಿಗೆ ಏನ್ ಬೇಕಾದ್ರೂ ಆಗ್ಬೋದು. ಸ್ವಾತಂತ್ರ್ಯ ಹೋರಾಟ ಕಾಲದಿಂದಲೂ ಈ ದೇಶವನ್ನ ಮಾರಾಟ ಮಾಡಿದ್ದು, ಈ ದೇಶಕ್ಕೆ ಬ್ರಿಟಿಷರಿಗೆ ಸಾಥ್ ಕೊಟ್ಟಿದ್ದು, ಬ್ರಿಟಿಷರು ಈ ದೇಶವನ್ನ ಆಳೋದಕ್ಕೆ ಮಾಡಿಕೊಟ್ಟಿದ್ದು ಎಲ್ಲರೂ ಕೂಡ ಆರ್ ಎಸ್ ಎಸ್. ಅದೆಲ್ಲ ಈಗ ಸಪರೇಟ್, ನಾನು ಮತ್ತೆ ವಿಷಯಾಂತರ ಮಾಡಕ್ ಹೋಗಲ್ಲ. ಆದ್ರೆ ಇಲ್ಲಿ ನಾವು ಮುಖ್ಯವಾಗಿ ನೋಡ್ಬೇಕಾಗದ್ದು, ಇಲ್ಲಿ ಹದಿಮೂರು ಪಾಯಿಂಟ್ ಮೂರು ನಾಲ್ಕು million dollar already distribute disturb political and civic management among Bangladesh students in the run up to the January two thousand twenty four. ಇದಲ್ಲದೆ ಇಪ್ಪತ್ತೊಂದು ಡಾಲರ್ ಅಲ್ಲದೆ ಹದಿಮೂರು ಮಿಲಿಯನ್ ಡಾಲರ್ ಕೂಡ ಕೊಟ್ಟಿರ್ತಾರೆ. Put a question mark on the integrity of these election seven months before ouster of Sheikh Hasina. Sheikh Hasina Sheikh Hasina ಏನು ಅವರು ಅವ್ರ ಮೇಲೆ ದಂಗೆ ಆಗುತ್ತೆ. ಆ ದಂಗೆಯಾದ ಆಗೋದ ಆಗೋದಕ್ಕಿಂತ ಏಳು ತಿಂಗಳಿಂದ ಮುಂಚೆ ಈ ಹಣವನ್ನ ಕೊಡ್ಲಾಗಿದೆ. ಅಂದ್ರೆ ಯಾವ ರೀತಿ ಆ, ಯಾವ ಒಂದು ಎನ್ ಜಿ ಒಗೆ ಇದನ್ನ ಹಣ ಕೊಡ್ಲಾಗಿದೆ, ಆ ಹಣ ಬಂದ ನಂತರ ಈ ದಂಗೆ ಆಗಿದೆ. ಸೊ ಇದೆಲ್ಲ ಒಂದು ಟೈಮ್ ಲೈನ್ ಗಮನಿಸಿದ್ರೆ ಅಮೆರಿಕ ಯಾವಾಗ್ಲೂ ಬೇರೆ ದೇಶಗಳಲ್ಲಿ ಆಂತರಿಕ ಗಲಭೆಗಳನ್ನ ಹೆಬ್ಸಿ, ಆಂತರಿಕ ಗಲಾಟೆ ಎಬ್ಸಿ ಅದಕ್ಕೆ ಅಲ್ಲಿ ಆ ದೇಶ ರಾಜಕೀಯ ಸ್ಥಿತಿಯನ್ನ ತಾನು ಕಂಟ್ರೋಲ್ ಮಾಡೋದಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಳ್ಳುತ್ತೆ. ಸೊ ಅದು ಬಹಳ ಸ್ಪಷ್ಟವಾಗಿ ನಮಗ್ ಕಾಣುತ್ತೆ. It not surprising. ಇಲ್ಲಿ ನಾವು ಗಮನಿಸಬೇಕಾದ್ರೆ ಏನು ಅಂತಂದ್ರೆ, ಏನು ಅದು ಆಶ್ಚರ್ಯ ಏನಲ್ಲ. Center of the dispute are two U S A I D grants in DOGE list that were channeled by the Consortium of Elections Political Process Threatening, C P P C, a group based on Washington D C. Washington D ಸಿಲಿ ಒಂದು ಗ್ರೂಪ್ಗೆ, ಯಾವ್ದಕ್ಕೆ ಸಿ ಪಿ ಪಿ ಸಿ ಅನ್ನೋ ಒಂದು ಗ್ರೂಪ್ಗೆ ಅಲ್ಲೂ ಕೂಡ ಅವರು ಹಣವನ್ನು ಕೊಟ್ಟಿದ್ರು. ಈ ಎರಡು ವಿಚಾರಗಳು ಬಹಳ ಹೆಚ್ಚು ಚರ್ಚೆಗೆ ಒಳಗಾಗಿವೆ. Which specialises complex democracy rights and governance programming. ಅಂದ್ರೆ ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು ಅಂತೇಳಿ ಆ ಗುಂಪು ಕೆಲಸ ಮಾಡ್ತಾ ಇದೆ. ಸೊ ಹಾಗೆ ನಾವು ಇಲ್ಲಿ ಕೂಡ ನಾವು ಮಾತಾಡ್ತೀವಿ. ಅಂದ್ರೆ ನಾವು ಇಲ್ಲಿ ಯಾರು ಇಲ್ಲಿ ಪ್ರಜಾಪ್ರಭುತ್ವ ಉಳಿಸ್ಬೇಕು, ಸಂವಿಧಾನ ಉಳಿಸ್ಬೇಕು ಅಂತ ಅಂದ್ರೆ ಇದಕ್ಕೆ ಅಮೆರಿಕ ಫಂಡ್ ಮಾಡ್ತಾ ಇದ್ದಾರೆ, ಅಮೆರಿಕದ ಯಾರೋ ಕೊಡ್ತಾ ಇದ್ದಾರೆ, ಜಾರ್ಜ್ ಸೋರಸ್ ಅಂತ ಕೊಡ್ತಾ ಇದ್ದಾರೆ ಅನ್ನೋ ರೀತಿಯಿಂದ ಹೇಳಲಾಗುತ್ತೆ. ಆದ್ರೆ ಇವತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಬಹಿರಂಗ ಮಾಡಿರ್ತಕ್ಕಂಥ ವರದಿ ಪ್ರಕಾರ ಈ ಹಣ ಹೋಗಿರೋದು ಬಾಂಗ್ಲಾದೇಶಕ್ಕೆ, not for India. C P P C was meant to receive the total total four eighty six million dollar from U S A. ಒಟ್ಟು ಇದು ಎಷ್ಟು ಇವ್ರಿಗೆ ಅಂದ್ರೆ ನಾನೂರ ಎಂಬತ್ತಾರು ಡಾಲರ್ ಇವ್ರಿಗೆ, ಬರೀ ಇಪ್ಪತ್ತೊಂದು ಡಾಲರ್ ಅಲ್ಲ ಇದು. This corrupt this corpus included as per DOGE twenty million for inclusive and participatory political process in Moldova and twenty one million for voter turnout in India ಅಂತ ಹೇಳುತ್ತೆ.
The first awarded C P P C September two thousand sixteen promote in inclusive and uh, participatory uh, political process in Moldova with uh, federal award identification number A I D A I D one one seven L A one six zero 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 one. I D specific for the grant. ಅಂದ್ರೆ ಇಂಡಿಯನ್ ಎಕ್ಸ್ಪ್ರೆಸ್ I D number ಅನ್ನು ಕೂಡ ಹಾಕಿದೆ, grant number. This was to run until July twenty twenty six and thirteen million dollar has been dis disbursed so far. ಈಗಾಗಲೇ ಹದಿಮೂರು ಡಾಲರ್ ಅನ್ನ ಅವರಿಗೆ ಹದಿಮೂರಿಂದ ಹದಿನಾಲ್ಕು ಡಾಲರ್ನ ಕೊಟ್ಬಿಟ್ಟಿದ್ದಾರೆ. ಈ Bangladesh political project, U S aid twenty one million grant that DOGE flagged was meant for Bangladesh, not for India. ಏನೇನು ಏನೇನು ಕೊಡ್ಬೇಕು ಅಂತ ಹೇಳುತ್ತೆ. Each federal grant comes with specific place of performance, the country where it means to spend. According to the official open data source of his federal spending, the, the U S aid C E P P C project in India since two thousand eight. ಅಲ್ಲಿ ಇಂಡಿಯಾಗೆ ಎರಡ್ ಸಾವಿರದ ಎಂಟರಿಂದಲೂ ಮತ ಮತಗಳ ಸಂಖ್ಯೆ ಹೆಚ್ಚೋದಕ್ಕೆ ಪ್ರಾಜೆಕ್ಟ್ಗೆ ಮಾಡಬೇಕು ಅಂತ ಕೂಡ ಅಲ್ಲಿ ಇರುತ್ತೆ ಈ project. The only ongoing U S U S aid grant for C E P P C matching the denomination twenty one million dollar and purpose of voting was sanctioned. ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಸ್ಯಾಂಕ್ಷನ್ ಆಗಿರೋದು ಬಾಂಗ್ಲಾದೇಶ್ ವಿತ್ ಫೆಡರಲ್ ಅವಾರ್ಡ್ ಐಡೆಂಟಿಫಿಕೇಶನ್. ಅಲ್ಲಿ ನಂಬರ್ ಹಾಕಿದ್ದಾರೆ, ನಂಬರ್ ಮತ್ತೆ ನಾನು ಹೇಳೋ ಅವಶ್ಯಕತೆ ಇಲ್ಲ. July twenty twenty for U S A Amar vote Amar, my vote is mine, Amar Amar Hamara vote Hamara ಅಂತ. This is a project in Bangladesh. ಆ ಪ್ರಾಜೆಕ್ಟ್ ಹೆಸರೇನು? ಹಮಾರಾ ವೋಟ್ ಹಮಾರಾ ಹೇ ಅಂತ ಹೇಳಿ. In November two, two thousand twenty-two, the purpose of this grant was modified to U S aid uh, Nagorik Citizen Program ಅಂತ ಹೇಳಿ ಚೇಂಜ್ ಮಾಡ್ತಾರೆ. U S aid political process advisor in Dhaka confirm this on social media while on a U S visit in December two thousand twenty four. December two thousand twenty four ಅಲ್ಲಿ ಇದನ್ನ ಬಾಂಗ್ಲಾದೇಶ ಕನ್ಫರ್ಮ್ ಮಾಡಿದೆ. U S aid funded twenty one million dollar C P P C Nagorik project which manage meant uh, to run for the three years until July twenty twenty-five. This grant has already spent thirteen point four million dollar. ಇದು ಇದಕ್ಕೆ ದಾಖಲೆ ಕೂಡ ಇದೆ, ದಾಖಲೆಗಳು ಕೂಡ ಅಲ್ಲಿ ತೋರಿಸಲಾಗಿದೆ. Between July twenty twenty-two and October twenty twenty-four, this twenty-one million dollar grant was split into six sub grants, two each for two each for these C P P C member organizations: International Foundation for Electoral Systems, International Republican Institute and in, uh, National Democratic Institute. ಈ ರೀತಿಯ ಇನ್ಸ್ಟಿಟ್ಯೂಟ್, ಈ ಸಂಸ್ಥೆಗಳನ್ನ ಮಾಡಿಕೊಂಡು ಅಲ್ಲಿ ಹಣವನ್ನ ಹೇಗೆ ಸ್ಪೆಂಡ್ ಮಾಡಬೇಕು ಅಂತ ಪ್ಲಾನ್ ಕೂಡ ಮಾಡಲಾಗುತ್ತೆ.
I F I F E S is based in Argentina, Virginia, I R I and N D I have their headquarters in Washington. ಇಲ್ಲಿ ಈ ಹಣ ಬಳಸತಕ್ಕಂತ ಬೇರೆ ಬೇರೆ ದೇಶಗಳ ರಾಜಧಾನಿ ಕೂಡ ಇಲ್ಲಿ ಕೊಡಲಾಗಿದೆ. When contacted, I I F E S spokesperson ಏನ್ ಹೇಳ್ತಾರೆ ಅಂದ್ರೆ, ಆ, ಪತ್ರಿಕೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಅವ್ರನ್ನ ಅವ್ರು ಏನೋ ಅದಕ್ಕೆ ಉತ್ತರ ಕೊಟ್ಟಿಲ್ಲ. Queries sent to N D I and N I R I remain unanswered. ಇದಕ್ಕೆ ಪ್ರಶ್ನೆಗಳನ್ನು ಕೂಡ ಕೂಡ ಅದಕ್ಕೆ ಅವ್ರ ಉತ್ತರವನ್ನು ಕೂಡ ಕೊಟ್ಟಿಲ್ಲ. ಇನ್ನು campaign material and social media post show how some of these sub grants were spent in Bangladesh. ಅಲ್ಲಿ ಕೆಲವು ಸ್ಯಾಂಪಲ್ಗಳ ಫೋಟೋ ಕೂಡ ಹಾಕಿದ್ರೆ ಆ ಹಣವನ್ನ ಬಾಂಗ್ಲಾದೇಶದಲ್ಲಿ ಬಳಸಿರೋದಕ್ಕೆ ಅಲ್ಲಿ ಸ್ಪಷ್ಟ ದಾಖಲೆಗಳು ಸಿಕ್ಕಿವೆ. On September eleven, two thousand twenty-four, a month after Sheikh Hasina's ouster, on August five, the Micro Governance Research M G R program of the University of Dhaka and M G R's director, Associate Professor Ainul Islam, posted two near identical uh, identical messages on Facebook and LinkedIn. So ಅಲ್ಲಿ ಅವರು ಆ ಒಂದು ವ್ಯವಸ್ಥೆ ಅಂದ್ರೆ ಸಾ ಶಿಕ್ಷಣದ ವ್ಯವಸ್ಥೆಗೆ ಬೇಕಂತ ಪ್ರಾಮುಖ್ಯತೆ ಅವ್ರು ಮಾಡ್ಕೊಂಡಿದ್ದ ವ್ಯವಸ್ಥೆಯನ್ನ ನೋಡಿ ಅವರು ಆ ಒಂದು ಇದನ್ನ ಹೇಳ್ತಾರೆ. Under the head "It's not suddenly spring". ಇದು ಇದು ಯಾವತ್ತೋ ಒಂದು ಒಂದು ಸಡನ್ ಆಗಿ ಬಂದಿರಲಿಲ್ಲ. ಹೆಲೋ ಬಾಂಗ್ಲಾದೇಶ್, ಇದು ಅಮೆರಿಕ ಪ್ರೋಗ್ರಾಮ್ ಇದು. Hello Bangladesh two point O, the post create credited five twenty four dollar ಈ five twenty four youths events and programs in the university campuses across Bangladesh, organized in two years since two thousand twenty twenty two. ಅಂದ್ರೆ ಜನ ಜನ ಅರಿವು, ಜನಜಾಗೃತಿ ಕ್ಯಾಂಪೇನ್ಗಳನ್ನ, ವಿದ್ಯಾರ್ಥಿಗಳ ಕ್ಯಾಂಪೇನ್ಗಳನ್ನ ಇದ್ರ ಮೂಲಕ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ಅವರು ಮಾಡ್ಕೊಂಡಿದ್ದಾರೆ. Youth events and programs in the university campus across Bangladesh, organized in two years since uh, September twenty twenty-two to promote youth democratic leadership and civic enga- uh, engagements that directly reached uh, twenty twenty thousand two hundred sixty-four university youth through twenty, twenty, two hundred twenty-one uh, action projects and one seventy democracy sessions, among others. So ಇಲ್ಲಿ ಬಹಳ ಸ್ಪಷ್ಟವಾಗಿ ಇಸ್ಲಾಂ ಆ, ಒಂದು ಇವರು ಹೇಳ್ತಾ ಇದ್ದಾರೆ, all these were possible with the generous support for partnership from the I I F E S and U S AID Bangladesh under the Nagorik program. Nagorik program ಅಂದ್ರೆ ಇವರು ಇವ್ರಿಗೆ ಹಣವನ್ನ ಇಲ್ಲಿ ಕೊಟ್ಟಿರ್ತಾರೆ. ಇಸ್ಲಾಂ ಯಾರು ಇವರು ಅಂದ್ರೆ ಸೀನಿಯರ್ ಕನ್ಸಲ್ಟೆಂಟ್, ಇವರು ಒಬ್ಬರು ಸಲಹೆಗಾರರು, civic and youth engagement with I E I I E S E S ಅವರಿಗೆ ಒಬ್ಬರು ಸಲಹೆಗಾರರಾಗಿರ್ತಾರೆ. In December two thousand twenty four, he become the founding director of Applied Democracy Lab, A D L, established at the University of Dhaka.
With the support from U S A I and I I F E S according to the Islam. ಇಲ್ಲಿ ಬಹಳ ಸ್ಪಷ್ಟವಾಗಿ ಆ, ದಾಖಲೆಗಳನ್ನ ಬಿಡುಗಡೆ ಮಾಡಿ ಹೇಳಿದ್ದಾರೆ. ಈ ಹಣ ಬಿಡುಗಡೆ ಆಗಿದ್ದು ಭಾರತಕ್ಕಲ್ಲ, ಬಾಂಗ್ಲಾದೇಶಕ್ಕೆ. ಮತ್ತು ಅದು ಹೇಗೆ ಖರ್ಚು ಮಾಡ್ಬೇಕು ಅಂತ ಕೂಡ ಪ್ಲಾನ್ ಹಾಕಿದ್ರೆ ಮತ್ತು ಕ- ಅದು ರಿಪೋರ್ಟ್ ಅನ್ನ ಕೊಡ್ಬೇಕು ಕೂಡ ಅಂತ ಹೇಳಿದ್ದಾರೆ. ಸೊ ಈ ಈ ಒಂದು ರಿ- ಬಂದ ತಕ್ಷಣವೇ ಈ ನಿನ್ನೆವರೆಗೂ ಬಿಜೆಪಿಯ ನಾಯಕರುಗಳು, ಸ್ಪೋಕ್ಸ್ ಪರ್ಸನ್ಗಳು, ಸ್ವತಃ ಬ ಉಪರಾಷ್ಟ್ರಪತಿಗಳು ಹಾರಾಡ್ತಾ ಇದ್ರು, ಮ- ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಸೊ ಇವತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಇವತ್ತು ಅದನ್ನ ಇನ್ನೊಂದು ಆ, ಪವನ್ ಖೇರಾ ಪವನ್ ಖೇರಾ ಕಾಂಗ್ರೆಸ್ ವಕ್ತಾರ ಅವರ ವರದಿಯನ್ನು, ಅವರ ಒಂದು ಇಂಡಿಯನ್ ಎಕ್ಸ್ಪ್ರೆಸ್ ವರದಿನ ಇಟ್ಕೊಂಡು ಮಾತನಾಡಿದಂತ ಪತ್ರಿಕಾಗೋಷ್ಠಿಯಲ್ಲೂ ಈ ಈ ಒಂದು ರಿಪೋರ್ಟ್ ಮಾಡಿದೆ. ಅಂದ್ರೆ ನೀವು ಇಲ್ಲಿ ಮುಖ್ಯವಾಗಿ it is no secret that R S S took the C S assistance during the emergency and in the run up to the up to it. P N Dhar's book Indira Gandhi, the Emergency and Indian Democracy clearly chronicles how the U S showered praise on J P uh, and this role in his fighting in Indira Gandhi government in nineteen seventy-four. So ಆಗ ಏನು ಜೆ ಪಿ ಚಳವಳಿ ನಡೀತು. ಈ ಜೆ ಪಿ ಚಳವಳಿ ನಡೆದಾಗ್ಲೂ ಕೂಡ ಅದು ಅದು ಕೂಡ ಅಮೆರಿಕಾದ ಫಂಡಿಂದಲೇ ನಡೆಯಿತು ಅಂತ ಕೂಡ ಇಲ್ಲಿ ಪತ್ರಿಕಾಗೋಷ್ಠಿ ಹೇಳ್ತಾರೆ. ಒಟ್ಟಾರೆ ಉಮ್, ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ಅಂತಂದ್ರೆ, ಆರ್ ಎಸ್ ಎಸ್ ಏನು ಆರ್ಕೆಸ್ಟ್ರಾ ಮಾಡಿ ಅಣ್ಣಾ ಹಜಾರೆಯನ್ನ ಆ, ಅರವಿಂದ್ ಕೇಜ್ರಿವಾಲ್ ಜೊತೆ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಇದನ್ನ ಅಮೆರಿಕಾದಲ್ಲಿ ಮಾಡಿದ್ರು. ಅಮೆರಿಕಾದಲ್ಲಿ ಇವ್ರಿಗೆ ಸಪೋರ್ಟ್ ಮಾಡಿದ್ಯಾರೋ, ದುಡ್ಡು ಕೊಟ್ಟಿದ್ಯಾರೋ, ಅಲ್ಲಿಗೆ ಹೆಂಗ್ ಹೋದ್ರು, ಇವೆಲ್ಲವೂ ಕೂಡ ಬಹಳ ಆ, ಚರ್ಚಾರ್ಹ ಮತ್ತು ಈ- ಈಗ ಅವೆಲ್ಲವೂ ನಡೆಯುತ್ತಾ ಅಂತ ಕೂಡ ಅದು ನಾವು ಮುಖ್ಯವಾಗಿ ಗಮನಿಸ್ತೀವಿ. And it is not true the exactly a month ago, January twenty one, former union minister Smriti Irani attended a panel discussion organized by the U S AID. ಮತ್ತೆ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಎರಡರಿಂದ ನಿರ್ಮ ಇವ್ರು ಯಾರು, ಮಾಜಿ ಸಚಿವೆ ಸ್ಮೃತಿ ಇರಾನಿ ಇದಕ್ಕೆ ಯು ಎಸ್ ಏಡ್ಗೆ ರಾಯಭಾರಿ ಆಗಿದ್ದಾರೆ. ಮತ್ತು ಅಲ್ಲಿ ರಾಯಭಾರಿಯಾಗಿ ಇದ್ಕೊಂಡೆ ಅವರು ಬೆಲೆ ಏರಿಕೆ ವಿರುದ್ಧ ಆ, ಪ್ರತಿಭಟನೆ ಕೊಡ ಇಟ್ಕೊಂಡು ಮತ್ತೆ ಕುಡಿಯೋ ನೀರಿನ ಬಗ್ಗೆ ಗ್ಯಾಸ್ ಇಟ್ಕೊಂಡು, ಸಿಲಿಂಡರ್ ಇಟ್ಕೊಂಡು ಪ್ರತಿಭಟನೆ ಕೂಡ ಮಾಡಿದ್ರು. ಒಟ್ ಒಟ್ಟು ನಾವು ಗಮನಿಸ್ತಕ್ಕಂಥದ್ದು ಏನು ಅಂತಂದ್ರೆ, ಈ ಒಂದು ಇದರಲ್ಲಿ ಪವನ್ ಖೇರಾ ಅವರು ಯಾವ ರೀತಿ ಆರ್ ಎಸ್ ಎಸ್ ನೆಹರೂರವರ ಕಾಲದಲ್ಲಿ ನೆಹರು ಅವರ ಕಾಲದಲ್ಲಿ ಆ, ಅಮೆರಿಕ ಸರ್ಕಾರವನ್ನ ಭೇಟಿ ಮಾಡಿ ಅಲ್ಲಿಂದ ಹಣ ತಂದು ಆ ನೆಹರು ಸರ್ಕಾರವನ್ನ ಬೀಳಿಸೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾರೆ. ಹಾಗೆ ಆ, ಉಳಿದಂತೆ ನೆಹರು ನೆಹರು ಸರ್ಕಾರ ಬೀಳಿಸೋದ್ರ ಜೊತೆಗೆ ಭಾರತದಲ್ಲಿ ಆ ಹಿಂದುತ್ವವನ್ನ ಜಾರಿ ಮಾಡಬೇಕು, ಇಂಗ್ಲಿಷ್ ಇರಬಾರ್ದು, ಹಿಂದಿಯನ್ನ ತರಬೇಕು, ಹೀಗೆ ಅವರ ಸಾಕಷ್ಟು ಅಜೆಂಡಾಗಳನ್ನ ಅಲ್ಲಿ ಒಂದು ಹೇರುವಂತಹ ಪ್ರಯತ್ನ ಕೂಡ ಅಲ್ಲಿ ಮಾಡ್ತಾ ಇದ್ರು. ಈ- ಇದ್ರ ಜೊತೆಗೆ ಇಲ್ಲಿ ಇಂತಹ ಒಂದು ವ್ಯವಸ್ಥೆ ಕೂಡ ಅಲ್ಲಿ ನಾವು ಗ- ಗಮನಿಸಿದ್ರೆ.
ಗ್ಲೋಬಲ್ ಪಾರ್ಟ್ನರ್ಶಿಪ್ ಅಂದ್ರೆ ಯಾರು ಹಣ ಕೊಟ್ಟಾಗ ಒಂದು ದೇಶದಲ್ಲಿ ಇನ್ನೊಂದು ದೇಶಕ್ಕೆ ಹಣ ಕೊಟ್ಟಾಗ ಅದು ಗ್ಲೋಬಲ್ ಪಾರ್ಟ್ನರ್ಶಿಪ್ ಅಂತ ಕರಿತೀವಿ, ಮತ್ತೆ ನೆರವು ಕೂಡ ಅಂತ ಕರಿತೀವಿ. ಸ್ವತಃ ಭಾರತ ಕೂಡ ಹಲವು ರಾಷ್ಟ್ರಗಳಿಗೆ ನೆರವನ್ನ ಕೊಡುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ನೆರವು ಕೊಡ್ತಕ್ಕಂಥ ಸಂದರ್ಭ ನಾವೇನ್ ಮಾಡ್ಬೇಕು ಅಂತ ನಾವು ಗೊತ್ತಿಲ್ಲದೆ ನಾವು ಕುತ್ಕೋತೀವಿ ಅಂತಂದ್ರೆ ಅಲ್ಲಿಗೆ ದೇಶದ ಒಂದು ಭವಿಷ್ಯ, ದೇಶದ ಒಂದು ದಿಕ್ಕು ಯಾವ ಕಡೆಗೆ ಹೋಗುತ್ತೆ ಅಂತ ಕೂಡ ನಾವು ಇಲ್ಲಿ ಗಮನಿಸ್ಬೇಕು. ಒಟ್ಟಾರೆ ಯು ಎಸ್ ಐ ನಾವ್ಗೆ ನಾವು ಗಮನಿಸ್ತಾ ಹೋದ ಹಾಗೆ ನಮ್ಗೆ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಒಂದು ದೊಡ್ಡ ವಿವಾದ ಆಗಿತ್ತು. ಆ ವಿವಾದಕ್ಕೆ ಈಗ ಕೊನೆ ಬಿದ್ದಿದೆ. ಅಂದ್ರೆ ಜೆ ಪಿ ಚಳವಳಿ ನೆಹರು ಅವ್ರ ಕಾಲದಲ್ಲಿ ಯು ಎಸ್ ಅಮೆರಿಕ ನೆರವನ್ನ ತೆಗೆದುಕೊಳ್ತು. ಎಮರ್ಜೆನ್ಸಿ ಟೈಮಲ್ಲಿ ಜೆ ಪಿ ಚಳವಳಿ ನಡೀತಾ ಇತ್ತು. ಅದರಲ್ಲೂ ಕೂಡ ಆ ಒಂದು ಮಾಧ್ಯಮ ಯಾವುದೇ ರೀತಿಯ ಕೆಲಸ ಮಾಡದೇ ಹೋಗಿತ್ತು. ಕೊನೆಗೆ ಈ ಇತ್ತೀಚೆಗೆ ನಡೆದಂತಹ ಅಲ್ಲಿ ಕುಂಭ ಕುಂಭಮೇಳ, ಈ ಕುಂಭಮೇಳವೇ ಇಲ್ಲದೆ ಇರತಕ್ಕಂಥ ಸಂದರ್ಭ, ಅಂದ್ರೆ ನೂರ ಇನ್ನೂರ ನಲವತ್ನಾಲ್ಕು ನೂರ ನಲವತ್ನಾಲ್ಕು ವರ್ಷದಲ್ಲಿ ಆಗಿದೆ ಅಂತ ಹೇಳಿ ಹೇಳ್ತಾ, ಅಂದ್ರೆ ಅದು ಪ್ರತಿ ಹನ್ನೆರಡು ವರ್ಷಕ್ಕೆ ಪೂರ್ಣ ಕುಂಭ, ಅರ್ಧ ಕುಂಭಗಳಾಗ್ತದೆ. ಸೊ ಇಂಥ ಸುಳ್ಳನ್ನು ಹೇಳ್ತಾ ಜನರಿಗೆ ಸುಳ್ಳನ್ನ ದಿಕ್ಕು ತಪ್ಪಿಸ್ತಾ ಇಲ್ಲಿ ಅಮೆರಿಕಾದಲ್ಲಿ ಅಮೆರಿಕದಲ್ಲಿ ಆಗಿರ್ತಕ್ಕಂಥ ಅವಮಾನ ಅಂದ್ರೆ ಅಮೆರಿಕಕ್ಕೆ ಮೋದಿಯವರಿಗೆ ಆಹ್ವಾ ಆಹ್ವಾನ ಇರ್ಲಿಲ್ಲ. ಇವರೇ ವರ್ಕಿಂಗ್ ವರ್ಕಿಂಗ್ ಶೆಡ್ಯೂಲ್ ಹಾಕೊಂಡು ಹೋದ್ರು. ವರ್ಕಿಂಗ್ ಶೆಡ್ಯೂಲ್ ನಾವು ಒಪ್ಪಂದ ಮಾಡ್ಕೋತೀವಿ, ನೀವು ಹೇಳ್ದಂಗೆ ಕೇಳ್ತೀವಿ ಅಂತ ಹೇಳಿ ಶರಣಾಗತಕ್ಕಂಥದ್ದು. ಸೊ ಆ ರೀತಿ ಶರಣಾಗಿ ತಮ್ಮ ಅಸ್ತಿತ್ವನ ಉಳಿಸ್ಕೊಳ್ಳದೆ ಈಗ ಒಂದು ರೀತಿಯಲ್ಲಿ ಆ ಬಿಜೆಪಿ ಕಾಂಗ್ರೆಸ್ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ. ಇಲ್ಲಿ ಪವನ್ ಖೇರಾ ಅವರು ಬಹಳ ಸ್ಪಷ್ಟವಾಗಿ ಇವೆಲ್ಲವನ್ನ ಬಿಡಿಸಿ ಬಿಡಿಸಿ ಹೇಳಿದ್ರಿಂದ ಆ ಬಿಜೆಪಿ ಇವತ್ತು ಮೌನವಾಗಿ ಕೂತಿದೆ. ಏನು ಅಂತಂದ್ರೆ ಯು ಎಸ್ ಐಡ್ ಲಾಭ ಪಡ್ಕೊಂಡವ್ರು ಯಾರು ಅಂತಂದ್ರೆ ಅದು ಬಿಜೆಪಿ. ಯು ಎಸ್ ಐಡ್ ಇಂದ ಸರ್ಕಾರ ರಚಿಸಿದ ಯಾರಪ್ಪ ಅಂದ್ರೆ Aam Aadmi Party. U S aid ಪಡ್ಕ ಪಡ್ಕೊಳ್ಳೋಕ್ಕೋಸ್ಕರ ಆ ಅಮೆರಿಕಾದಲ್ಲಿ ಆ ರ್ಯಾಲಿ ಮಾಡಿದ್ ಯಾರು ಅಂತಂದ್ರೆ ಅದು ಅಣ್ಣಾ ಹಜಾರೆ. ನೋಡಿ, ಎಲ್ಲರೂ ಒಂದು ಸಹೋದರರು. ಈ ಸಹೋದರ ಸವಾಲಿಗೆ ಇವತ್ತು ನಾವೆಲ್ಲ ನಲಗೋಗ್ತಾ ಇದೀವಿ. ಈಗ ನನ್ನ ನಲಗಿ ಈ ದೇಶ ಒಂದು ಆ ಕೆಟ್ಟ ದುಸ್ಥಿತಿಗೆ ತಲುಪೋದಕ್ಕೆ ಮುನ್ನ ನಾವೇ ಎಲ್ಲ ನಮ್ಮ ನೆರವನ್ನ ನೀಡಿ ಎಷ್ಟೆಷ್ಟು ಸಾಧ್ಯವೋ ಅಷ್ಟು ಜನರಿಗೆ ಒಳ್ಳೆ ಒಳ್ಳೇದನ್ನ ಹೇಳ್ತಕ್ಕಂಥದ್ದು, ಸಂವಿಧಾನದ ಬಗ್ಗೆ ಹೇಳ್ತಕ್ಕಂಥದ್ದು, ಸಮಾನತೆ ಬಗ್ಗೆ ಹೇಳ್ತಕ್ಕಂಥದ್ದು, ಇವುಗಳನ್ನ ಹೇಳ್ತಾ ನಾವು ನಿಮ್ಮ ಜೀವನ ಕೂಡ ರೂಪಿತ ಆಗುತ್ತೆ, ಜನರ ಜೀವನ ಕೂಡ ಕಲ್ಯಾಣ ಆಗುತ್ತೆ. ಸೊ ಅದ್ ಆ ಒಂದು ಹಿನ್ನೆಲೆಯಲ್ಲಿ ಬಿಜೆಪಿ ಹೇಳ್ತಕ್ಕಂಥ ಸುಳ್ಳುಗಳು ಅಂದ್ರೆ ಏನ್ ಸುಳ್ಳಿದೆ, ಈ ಈ ಸುಳ್ಳುಗಳೆಲ್ಲವೂ ತೊಲಗಬೇಕು. ಈ ಸುಳ್ಳು ತೊಲಗಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಇದು ಬಹಳ ಮುಖ್ಯ. ಇದು ಇದೇ ಪ್ರಶ್ನೆ ಇರೋದು. ಸುಳ್ಳು ಸದಾ ಸುಳ್ಳು, ಬಾಯಿ ತೆಗೆದ್ರೆ ಸುಳ್ಳು ಹೇಳ್ತಕ್ಕಂಥದ್ದು. ಮೋದಿಯಿಂದ ಹಿಡಿದು ಆ ಬಿಜೆಪಿ ಕಚೇರಿಯ ವಾಚ್ಮನ್ ವರ್ಗೂ ಕೂಡ ಸುಳ್ಳಿನ ಕೋಟೆ ಇರುತ್ತೆ. ಈ ಸುಳ್ಳಿನ ಕೋಟೆನ ಭೇದಿಸಿ ಅವರನ್ನ ಸಿಂಹಾಸನದ ಕೆಳಗೆ ಎಳೆದು ಅಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನ ಸ್ಥಾಪನೆ ಮಾಡೋದು. ಸೊ ಅದಕ್ಕೆಲ್ಲ ಜನ ಕೈ ಜೋಡಿಸಿದಾಗ ಮಾತ್ರ ಅರ್ಥ ಆಗುತ್ತೆ. ಇಲ್ಲಿ ಇಂಟರ್ನ್ಯಾಷನಲ್ ನ್ಯೂಸ್ ಅನ್ನು ಇಟ್ಕೊಂಡು ಬಂಡವಾಳ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ ಇವತ್ತು ಅವೆಲ್ಲವೂ ಕೂಡ ಹೊರತಾಗಿದೆ. ಈಗ ಎಲ್ಲವೂ ಕೂಡ ಅವ್ರ ಕಣ್ಮುಂದೆ ನಡೆಯುತ್ತೆ, ಕಣ್ಮುಂದೆ ಇರುತ್ತೆ. ಸೊ ಆ ಕಣ್ಮುಂದೆ ಬಂದಾಗ ಅವರು ಆ ಒಂದು ಇದನ್ನ ಅದರ ಪ್ರಕಾರ ತಮ್ಮ ಹೋರಾಟವನ್ನು ರೂಪಿಸ್ತಾರೆ. ಇಲ್ಲಿ ಈ ಒಂದು ವ್ಯವಸ್ಥೆ ಅಂದ್ರೆ Twenty one million dollar ಅಂದ್ರೆ ನೂರ ಇಪ್ಪತ್ತೇಳು ಕೋಟಿಯನ್ನ ಬಿಜೆಪಿ ಮೇಲೆ, ಬಿಜೆಪಿ ಕಾಂಗ್ರೆಸ್ ಮೇಲೆ ಎತ್ತಾಕಿ ತಾನು ಆ ಅಮೆರಿಕಾದಿಂದ ಅಮೆರಿಕಾದಿಂದ ಬಂದಂತಹ ಏಡ್ ಎಷ್ಟು, ಅನುದಾನ ಎಷ್ಟು, ಯಾವಾಗ ಬಂತು, ಯಾಕೆ ಬಂತು ಅನ್ನೋದನ್ನ ಮುಚ್ಚಿ ಮುಚ್ಚಾಕೋದಕ್ಕೆ ಪ್ರಯತ್ನ. ಹಾಗೂ ಮತ್ತು ಅಮೆರಿಕಾದಿಂದ ಅಮೆರಿಕಾದಿಂದ ರೈ ಬಂದಂತವ್ರಿಗೆ ಇಲ್ಲಿ ಆ ಎಲಾನ್ ಮಸ್ಕ್ ನಂತವ್ರಿಗೆ ಆ ಎಲ್ಲ ಟ್ಯಾಕ್ಸ್ ಫ್ರೀಯನ್ನು ಮಾಡ್ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಭಾರತದ ಉದ್ಯಮಿಗಳನ್ನ ಮುಗ್ಸಾಕತಕ್ಕಂಥ ಪ್ರಯತ್ನ ಕೂಡ ಮಾಡ್ತಾರೆ. ಇವೆಲ್ಲವನ್ನ ನಾವು ಕುರಿತಂತೆ ಮಾತನಾಡಬೇಕು ಅಂತ ಅನಿವಾರ್ಯತೆ ಇದೆ. ಮತ್ತು ಎಲ್ಲರೂ ಕೂಡ ಈ ಈ ಮೋದಿಯ ಸುಳ್ಳುಗಳು ಮತ್ತು ಮೋದಿಯ ಅನಾಚಾರಗಳ ವಿರುದ್ಧ ಮಾತನಾಡತಕ್ಕಂಥ ಸಮಯ ಅತ್ಯಂತ ಜರೂರು ಬಂದಿದೆ. ಎದ್ದೇಳಿ ಮಾತನಾಡಿ ಮತ್ತು ಈ ಈ ಒಂದು ಸುಳ್ಳು ಹೇಳ್ತಕ್ಕಂಥ ಮೋದಿಯಿಂದ ಹಿಡಿದು ಅವರು ಚಪ್ರಾಸಿವರೆಗೆ ಎಲ್ಲರೂ ಸುಳ್ಳು ಹೇಳ್ತಾರೆ. ಅವ್ರ ಸುಳ್ಳನ್ನ ಎತ್ತಿ ಹಿಡಿದು ತೋರಿಸ್ತಕ್ಕಂಥ ಕೆಲಸವನ್ನ ನೀವು ಯಾವುದೇ ಉದ್ಯೋಗ ಆಗಿರಲಿ, ಪತ್ರಕರ್ತ ಆಗಿರ್ಲಿ, ಡಾಕ್ಟರ್ ಆಗಿರ್ಲಿ, ವಕೀಲ ಆಗಿರ್ಲಿ, ಯಾರೇ ಆಗಿರ್ಲಿ, ದಿನ ಪ್ರತಿದಿನ ಒಬ್ಬರಿಗೆ ಒಬ್ಬರಿಗೆ ನೀವು ಹೇಳಿದ್ರೆ ಸಾಕು. ಯಾಕಂದ್ರೆ ನೂರು ವರ್ಷ ತಗೊಂಡು ಈ ದೇಶವನ್ನ ಬ್ರೈನ್ ವಾಶ್ ಮಾಡಿದ್ದಾರೆ. ಅದರಲ್ಲೂ ಅತಿ ಹೆಚ್ಚು ವಾಟ್ಸಪ್ ಯೂನಿವರ್ಸಿಟಿಗಳ ಮೂಲಕ ಜನರಿಗೆ ತಪ್ಪು ತಪ್ಪು ಇತಿಹಾಸವನ್ನ, ತಪ್ಪು ಸಂದೇಶವನ್ನ ದಾಖಲಿಸ್ತಾರೆ. ಸೊ ಇವತ್ತಿಂದಲೇ ಆ ಒಂದೊಂದು ಸಣ್ಣ ಸಣ್ಣ ಪಾಠಗಳು ಕೂಡ ನಮ್ಮ ಚಾನಲ್ ಬರೋದಾಗುತ್ತೆ. ಇದಾಗೈತಿ ಇವತ್ತಿನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ನಿಮ್ಮ ಮುಂದೆ ಹಾಜರಾಗ್ತೇನೆ. ಅಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.